ಈ ಪ್ಯಾಷನೇಟ್ ಡೈರೆಕ್ಟರ್ ಮನಸ್ಥಿತಿ ಹೆಂಗಿರುತ್ತೆ ಅಂದ್ರೆ, ಇಂಥ ಪಾತ್ರಕ್ಕೆ ಇಂಥ ಆರ್ಟಿಸ್ಟೇ ಬೇಕು ಅಂತ ಅವ್ರು ಇಲ್ಲಿ ಫಿಕ್ಸ್ ಆದ್ರೆ, ಅವ್ರು ಹಿಮಾಲಯ ಪರ್ವತದ ಮೇಲೆ ಕುತ್ಕೊಂಡು ಧ್ಯಾನ ಮಾಡ್ತಿದ್ರು, ಆರ್ಟಿಸ್ಟ್ ಕರ್ಕೊಂಬಂದು ಆಕ್ಟ್ ಮಾಡಿಸ್ತಾರೆ, ಆಯ್ತಾ?
ಹೇಳ್ಕೊಂಬರ್ತಾರೆ.
ಆ ಥರ ಪ್ರಸಾದ್ ಅವರು, ಅರ್ಥ ಆಯ್ತಾ? ಫೋನ್ ಬಂತು ನನಗೆ, ಅವರು ಇದು ಏನು, ಓಕೆ, ಸ್ಕ್ರಿಪ್ಟ್ ಬರಿತಾ ಇದ್ದೀನಿ ಹೇಮದತ್ ಅವರೇ, ನೀವೇ ಇದು ಮಾಡಬೇಕು. ಹಾಂ, ಓಕೆ ಅಂದೆ. ಸ್ಕ್ರಿಪ್ಟ್ ಬರೀತಾ ಇದ್ದಾರೆ, ಇನ್ನೊಂದು ವರ್ಷನ 2 ವರ್ಷನ ಆಗತ್ತೆ, ಅವಾಗ ನೋ ಅಂದ್ರೆ ಆಯ್ತು ಬಿಡು ಅಂದು ವಾಕ್ ಮಾಡೋಕೆ ಶುರು ಮಾಡಿದೆ ನನ್ನ ಪಾಡಿಗೆ ನಾನು. ಒಂದು ವರ್ಷ ಆದ್ಮೇಲೆ ಕಾಲ್ ಬಂತು, ಇನ್ನೆರಡು ದಿನ.
ಎಷ್ಟು ವರ್ಷ ಆದ್ಮೇಲೆ?
ಒಂದು ವರ್ಷ ಆದ್ಮೇಲೆ ಕಾಲ್ ಮಾಡಿದ್ರು. ಇನ್ನೆರಡು ದಿನದ ಶೂಟಿಂಗ್ ಇದೆ ಹೇಮದತ್ ಅವರೇ, ರೆಡಿ ಆಗಿ ಅಂದ್ರು. ನಾನು ಅಯ್ಯೋ ಪ್ರಸಾದ್ ಅವ್ರೆ, ಹೆಂಗೆ, ಮಗ ಚಿಕ್ಕೋನು, ಗಂಡ ವಾಯ್ ಕ್ವಾಯ್ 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 quay quay ಅಂತ ಶುದ್ಧ ಹೇಳಿದೆ. ಅವರು ಅವ್ರ ಮಿಸ್ಸಸ್ ಕೊಟ್ರು ಫೋನು. ಇಲ್ಲ ಹೇಮಾ, ಮಿಸ್ ಮಾಡ್ಕೋಬೇಡ, ತುಂಬಾ ಚೆನ್ನಾಗಿದೆ, ನೀನ್ ಮಾಡು, ಇದು ಅಂತ ಕನ್ವಿನ್ಸ್ ಮಾಡಿದ್ರು. ಫಸ್ಟು ಹ್ಞೂ ಅಂದಿದ್ದು ನಾನು ಪ್ರಸಾದ್ ಅವ್ರ ಮಿಸ್ಸಸ್ಗೆ. ಆಯ್ತು ಅಂತ. ಅದ್ ಕೇಳಿಸ್ಕೊಂತಿದ್ದಂಗೆ ಅಲ್ಲಿ ಹಿಂದೆ ಪ್ರಸಾದ್ ಅವರು "Oh, thank you darling, I love you darling" ಅಂತ ಅವರು ಕಿರುಚ್ತಾ ಇದ್ದಾರೆ. ಸರಿ ಆಯ್ತಾ, ಬಂದ್ ಸಂಜೆ 6 ಗಂಟೆ ಪಿಕಪ್ ಮಾಡಿದ್ರು. ಎರಡೇ ದಿನ ಅಂದಿದ್ರಲ್ಲ, ಕರ್ಕೊಂಡು ಹೋದ್ರು, ಒಂದ್ ರೆಸಾರ್ಟ್ ಅಲ್ಲಿ ಬಿಟ್ರು. ನೆಕ್ಸ್ಟ್ ಡೇನೆ ಶೂಟಿಂಗ್ ಇತ್ತು. ಬರೀ ಫುಲ್ಲು ಹತ್ಕೊಂಡ್ ಹೋಗಿದ್ದೀನಿ ನನ್ನ ಮಗ ನನ್ನ ಗಂಡನ ನೆನ್ಸ್ಕೊಂಡು. ಅಯ್ಯೋ, ನಾನು ಅಲ್ಲಿವರೆಗೂ 8 ವರ್ಷ ಯಾವುದು ಮಾಡಿರ್ಲಿಲ್ಲ. ಮನೇಲಿ ಒಂಥರ ಬೇರ್ ಬಿಟ್ಬಿಟ್ಟಿದ್ದೆ ನಾನು, ನಂದೇ ಆದ ಪ್ರಪಂಚ ಅಂತ. ಇದೆಲ್ಲ ಮರ್ತಂಗ ಆಗೋಗಿತ್ತಲ್ಲ.